ಯಕ್ಷಗಾನ ಗುರು ಬನ್ನಂಜೆ ಸಂಜೀವ ಸುವರ್ಣ ಹಾಗೂ ಎನ್ಎಸ್ಡಿ ಸಂಸ್ಥೆಗೆ ಅವಿನಾಭಾವ ಸಂಬಂಧ. 2008ರಿಂದಲೂ ನಾನಾ ರೀತಿಯಲ್ಲಿ ಕೇಂದ್ರ ಸ್ಥಾನದಲ್ಲಿರುವ ದೆಹಲಿ ಎನ್‌ಎಸ್‌ಡಿ ಹಾಗೂ ವಿವಿಧ ರಾಜ್ಯ ಎನ್ಎಸ್ಡಿಯ ವಿದ್ಯಾರ್ಥಿಗಳು ಯಕ್ಷಗಾನ ಕಲಿಕೆಗೆಂದು ಗುರುಗಳನ್ನು ಅರಸಿಕೊಂಡು ಉಡುಪಿಗೆ ಬಂದಿದ್ದಾರೆ. ರಂಗತಜ್ಞ ಚಿದಂಬರರಾವ್ ಜಂಬೆ ಅವರ ಮೂಲಕ ದಶಕಗಳ ಹಿಂದೆ ಆರಂಭಗೊಂಡ ಈ ರಂಗಪಯಣ ನಿರಂತರವಾಗಿ ಮುಂದುವರಿದುಕೊಂಡು ಬಂದಿದೆ. ಕೇಂದ್ರ ಸ್ಥಾನದಲ್ಲಿರುವ ದೆಹಲಿಯ ಎನ್‌ಎಸ್‌ಡಿ ದಶಕದಲ್ಲಿ ಒಂದು ಬಾರಿ ಗುರುಗಳೊಂದಿಗೆ ಯಕ್ಷಗಾನ ಕಲಿಯಲು ಬರುತ್ತಿದೆ. ಉಳಿದಂತೆ ದೇಶದ ವಿವಿಧ ರಾಜ್ಯಗಳಿಂದಲೂ ಎನ್‌ಎಸ್‌ಡಿ ಶಾಖೆಯ ವಿದ್ಯಾರ್ಥಿಗಳು ವರ್ಷಂಪ್ರತಿ ಯಕ್ಷಗಾನ ಕಲಿಯುವ ಉತ್ಸಾಹದಲ್ಲಿ ಬರುತ್ತಾರೆ. ಈ ಬಾರಿ ತಿಂಗಳೆ ಪ್ರತಿಷ್ಠಾನದ ವಿಕ್ರಮಾರ್ಜುನ ಹೆಗ್ಗಡೆ ಅವರ ಮುತುವರ್ಜಿಯಲ್ಲಿ ಶಿಬಿರ ಆಯೋಜನೆಯಾಗಿದೆ. ಈ ಹಿಂದೆ ಎನ್‌ಎಸ್‌ಡಿ ತಂಡ ಕಲಿಕೆಗೆ ಬಂದಾಗ ತಿಂಗಳೆಗರಡಿ, ಇಲ್ಲಿನ ಜಲಪಾತ ಹಾಗೂ ಬೆಟ್ಟ ಗದ್ದೆಯ ಪ್ರಶಾಂತ ವಾತಾವರಣ ಕಂಡು ಮನಸೋತಿದ್ರು. ಈ ಬಾರಿ ತಿಂಗಳೆಯಲ್ಲೇ 10 ದಿನಗಳ ಶಿಬಿರ ಆಯೋಜನೆಯಾಗಿದೆ. ಪ್ರತಿಷ್ಠಾನದ ವತಿಯಿಂದ ಎಲ್ಲಾ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಒಂದು ಜನಪದ ಕಲೆಯಾಗಿ ಯಕ್ಷಗಾನ ಹಾಗೂ ಈ ಕಲೆ ಒಳಗೊಂಡಿರುವ ಶಾಸ್ತ್ರೀಯ ಅಂಶಗಳನ್ನು ಕಲಿತು ವಿದ್ಯಾರ್ಥಿಗಳು ರೋಮಾಂಚನಗೊಂಡಿದ್ದಾರೆ. ತಮ್ಮ ಯಕ್ಷರಂಗ ಶಿಕ್ಷಣದ ಮಹತ್ವದ ಮೈಲಿಗಲ್ಲು ಈ ಕಲಿಕೆ ಎಂದು ಅರಿತು ಕಲಿಕೆಯಲ್ಲಿ ಮಗ್ನರಾಗಿದ್ದಾರೆ. ಸಂಗೀತ, ನೃತ್ಯ, ವೇಷಭೂಷಣ ಹೀಗೆ ಯಕ್ಷಗಾನದ ಸಮಗ್ರತೆಗೆ ವಿದ್ಯಾರ್ಥಿಗಳು ಮಾರುಹೋಗಿದ್ದಾರೆ. 10 ದಿನಗಳ ತಿಂಗಳೇ ಶಿಬಿರ ಮುಗಿಸಿ ಮುಂದೆ 20 ದಿನಗಳ ಯಕ್ಷಗಾನ ತರಬೇತಿ ಪ್ರದರ್ಶನ ಬೆಂಗಳೂರಿನಲ್ಲಿ ನಡೆಯಲಿದೆ. ಬನ್ನಂಜೆ ಸುವರ್ಣರೇ ರಾಜಧಾನಿಗೆ ತೆರಳಿ ಹೆಜ್ಜೆ ಜೊತೆ ಪ್ರಸಂಗದ ಪಾಠ ಮಾಡಲಿದ್ದಾರೆ. 30 ಮಂದಿ ಈ ತಂಡದಲ್ಲಿದ್ದು ಆಗುಂಬೆಯಲ್ಲಿ ತಂಗಿರುವ ಶಿಬಿರಾರ್ಥಿಗಳು ಮುಂಜಾನೆಯಿಂದ ಸಂಜೆಯವರೆಗೆ ನಿರಂತರ ಯಕ್ಷಗಾನ ಕಲಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಪ್ರಭಾವಿಯಾಗಿ ಯಕ್ಷ ಶಿಕ್ಷಣ ನೀಡಬಲ್ಲ ಗುರುಗಳಾದ ಸಂಜೀವ ಸುವರ್ಣ ನಾಟಕ ಶಾಲೆಯ ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯದಲ್ಲಿ ಪ್ರದರ್ಶಿಸುವ ನಾಟಕಗಳಿಗೆ ಅನುಕೂಲವಾಗುವ ರೀತಿಯ ಹೆಜ್ಜೆಗಾರಿಕೆ ಕಲಿಸುತ್ತಿದ್ದಾರೆ. ಎನ್‌ಎಸ್‌ಡಿ ವಿದ್ಯಾರ್ಥಿಗಳೆಂದರೆ ರಂಗಕ್ಷೇತ್ರ ಮಾತ್ರವಲ್ಲದೆ ಬಾಲಿವುಡ್ನಲ್ಲೂ ಸಾಕಷ್ಟು ಸದ್ದು ಮಾಡಿರೋದನ್ನ ನೋಡಿದ್ದೇವೆ. ಈ ತಂಡದಲ್ಲಿಯೂ ದೇಶದ ವಿವಿಧ ರಾಜ್ಯದ ವಿದ್ಯಾರ್ಥಿಗಳಿದ್ದು ಯಕ್ಷಗಾನ ಮತ್ತಷ್ಟು ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಂಡಿದೆ.
So as we all know, during the Theatre of the Roots movement, B.V. Karanth initiated this kind of training to reach the locals, to get the traditional training into the modern body of the modern actors. So we are also following the same path, and it is being very impactful and effective till now. What we are seeing that this rhythm.
Tingale में यक्षगान सीखना अपने आप में एक ऐसी बात है कि हमारा फोकस एक ही जगह बना हुआ है, कोई शहर का वातावरण नहीं है, आसपास इतना प्राकृतिक वातावरण है कि हमारा फोकस सारा इसी पे ही जा रहा है। दूसरी चीज़, यक्षगान से जो मैंने सबसे इम्पोर्टेंट चीज़ सीखी वो है बॉडी और माइंड का कोऑर्डिनेशन।
जब ताल हाथ पे है और दिमाग में भी वो ताल चल रहा है और साथ में बॉडी में भी वो ताल चल रहा है।
ಪೇಟೆ ಪಟ್ಟಣದ ಗದ್ದಲ ಗೌಜಿಗಳಿಲ್ಲದೆ ತಿಂಗಳೆ ಎಂಬ ಪಶ್ಚಿಮ ಘಟ್ಟದ ತಪ್ಪಲಿನ ಪ್ರಶಾಂತತೆಗೆ ಈ ವಿದ್ಯಾರ್ಥಿಗಳು ಸೋತು ಹೋಗಿದ್ದಾರೆ. ದಣಿವಿಲ್ಲದೆ ಹಗಲಿಡೀ ಯಕ್ಷಗಾನ ಕಲಿತಾ ಇದ್ದಾರೆ. ನಗರ ಜೀವನದಿಂದ ಹೊರತಾದ ಜೀವನ ಪದ್ಧತಿಗಳಿಂದ ಖುಷಿಯಾಗಿದ್ದಾರೆ. ಗುರು ಬನ್ನಂಜೆ ಸಂಜೀವ ಸುವರ್ಣರಿಗೆ ಕುಣಿತದಲ್ಲಿ ಅವರ ಶಿಷ್ಯರಾದ ಸುಮಂತ್, ಶಿಶಿರ್ ಸುವರ್ಣ ಹಾಗೂ ಮನೋಜ್ ಸಹಕರಿಸಿದ್ದಾರೆ. ಲಂಬೋದರ ಹೆಗಡೆ ಹಾಗೂ ಶ್ರೀಧರ ಹೆಗಡೆ ಹಿಮ್ಮೇಳದಲ್ಲಿ ಸಾಥನ್ನ ನೀಡ್ತಾ ಇದ್ದಾರೆ.
ಇಲ್ಲಿ ಅಂದರೆ ತುಂಬ ಒಂದು 30 ಚಿಲ್ಲರೆ ಮಕ್ಕಳಾದ್ರಿಂದ ಒಬ್ಬನೇ ಹೇಳಿಕೊಡ್ಲಿಕ್ಕೆ ಆಗಲ್ಲ. ಪ್ರತಿಯೊಂದನ್ನು ನಾವು ಗಮನಿಸಬೇಕು. ಯಾಕೆಂದರೆ ಏನೋ ಒಂದು ಆಶೆಯನ್ನು ಇಟ್ಟುಕೊಂಡು ಬಂದಿರ್ತಾರೆ ಅವರು. ಒಟ್ಟಿಗೆ ಯಕ್ಷಗಾನ ಹೀಗೆ ಅಂತೇಳಿ ಮಾಡಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಮ್ಮ ಒಟ್ಟಿಗೆ ಪಳಗಿದಂಥ ಸುಮಂತ ಮತ್ತು ಮನೋಜ್ ಅಂತೇಳಿ ಇಬ್ಬರನ್ನು ನಾವು ಆರಿಸಿಕೊಂಡಿದ್ದೇವೆ. ಕಾರಣ, ಇವರೊಂದು 5-6 ವರ್ಷ ಯಕ್ಷಗಾನವನ್ನು ಕಲಿತು ಮತ್ತು ನೀನಾಸಂ ಅಂತ NST ಅಂತ ಶಾಲೆಗಳಲ್ಲಿ ಒಂದೊಂದು ವರ್ಷದ ಕೋರ್ಸ್ ಮುಗಿಸಿ ಬಂದವರು. ಇಂಥದ್ದು ಕಲೆಗಳನ್ನು ಕಲ್ತುಕೊಂಡ್ರೆ ಒಂದು ಕಲೆಯನ್ನ ಸುಂದರ ರೂಪದಲ್ಲಿ ನೇಯ್ದು ಹೊರಗಿನವರಿಗೆ ಕೊಡ್ಲಿಕ್ಕೆ ಆಗ್ತದೆ.